ಈ ವಿಡಿಯೋ ನೋಡುವ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮೀನಂದ್ರೆ ಈಗ ಕೆ ಜಿನೂ ಅದಕ್ಕೆ ತೂಕನೂ ಕಾಣ್ತಿದ್ದೆ ಈಗ. ಹೇಳಿ ರಬ್ಬಾ ಬಾಯ್ ಕಡೆಗೆ ಅದ್ರಾಗೆ ಇತ್ತಮ್ಮ ಬಂಡ ಸಿತ್ತು. ಗಾಳ ಇದೆ ಕಾಣಿ, ಒಳಗೆ ಇಟ್ಟಿದ್ ಗಾಳ. ಇದು ಹೊಸಲಿನ ಗಾಳನೇ ಇಲ್ಲ, ಹೊಸದಾ? ಈ ರೋಪ್ ಯಾವ್ದಂದ್ರೆ ಎರಡೂವರೆ ನಂಬರ್ ರೋಪ್ ಒಂದು. ಇದಕ್ಕೆ ಎರಡೂವರೆ ನಂಬರ್ ಹಾಕ್ರು ಹೊತ್ತು, ಮೂರು ನಂಬರಿಂದ ರೋಪ್ ಹಾಕ್ರು ಹತ್ತು ನಮ್ಮ ಗಾಳಕ್ಕೆ. ನಾನು ಅಂದ್ಕೊಂಡಲೇ ಇಲ್ಲ ಆಯ್ತಾ, ಇದು ನಾಲ್ಕು ಕೆ ಜಿ ಅದು ಎರಡು ಕೆ ಜಿ, ಅದು ಒಂದೂವರೆ ಕೆ ಜಿ ಹೇಳಿದೆ, ಅದು ಮೂರು ಕೆ ಜಿ ಹೇಳಿದೆ ಆಯ್ತು. ಇದ್ರ ಕಲರ್ ಒಂಥರ ಕಪ್ಪಿತ್ತು, ಇದು ಸ್ವಲ್ಪ ಅದೇ ನೆಗು ಕಪ್ಪು ಚೇಂಜ್ ಆಯ್ತು.
ಸ್ವಲ್ಪ ಚೇಂಜ್. ಅಲ್ಲ.
ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋ ಸ್ವಾಗತ. ಇವತ್ತು ಅಂತ ಅಂದರೆ ನಾವು ತೊರಕಿ ಹಿಡಿದ್ರಲ್ಲ, ಹೊಸರೆಲ್ಲ ಹಿಡ್ದಿತ್ತು, ಒಂದು ವರ್ಷ ಆಯ್ತು ಅದು ಹಿಡ್ದೀಗ. ಈಗ ಮತ್ತೆ ವಾಪಸ್ ಆ ಸೀಸನ್ ಸ್ಟಾರ್ಟ್ ಆಯಿತು. ಆ ಗಾಳ ಹೆಂಗೆ ರೆಡಿ ಮಾಡ್ತಾರೆ ಅಂತ ತೋರಿಸ್ತೆ ಕಾಣಿ ನಿಮ್ಗೆ. ಇಲ್ಲಿ ರೆಡಿ ಮಾಡ್ತಿತ್ತು, ತೋರಿಸ್ತೆ ಕಾಣಿ. ಗಾಳ ಇದೆ ಕಾಣಿ, ಒಳಗೆ ಇಟ್ಟಿದ್ ಗಾಳ. ಇದು ಹೊಸಲಿನ ಗಾಳನೇ ಇಲ್ಲ, ಹೊಸದಾ? ಆದರ್ಶಿಂದ ಅಲ್ಲ, ಆದರ್ಶಿಂದ ಗಾಳ ಎಂತ ಅಷ್ಟೊಂದು ಡ್ಯಾಮೇಜ್ ಆಗಿಲ್ಲ, ಸ್ವಲ್ಪ ತುಕ್ಕಿಡಿತು ಅಷ್ಟೇ. ಐದು ನಂಬರ್ ಗಾಳ ಇದು. ಫಸ್ಟ್ ಈ ಥರ ಹೂಟಿ ಹಾಕ್ತಾರೆ, ಅಂದರೆ ಫಸ್ಟ್ ಇಲ್ಲಿ ಗೆಂಟು ಹಾಕೊಂಡು ಎಷ್ಟು ಉದ್ದ ಇತ್ತಂದರೆ ಒಂದು ಮೊಳ ಇತ್ತೇನೋ ಇದು ಇಲ್ಲಿಂದ ಅಲ್ಲಿ ಎಲ್ಲದಕ್ಕೂ ಹಿಂಗೆ ಮಾಡಿರ್ತಾರೆ. ಅದಾದ್ಮೇಲೆ ಈ ರೋಪಿಗೆ ಕೊಟ್ಟಿರ್ತಾರೆ, ಅದು ಹೆಂಗೆ ಅಂತ ತೋರಿಸ್ತೇನೆ ನಿಮಗೆ. ಈಗ ಕಾಣಿ ಅಡುಗೆ ಈ ಥರ ಐಕಂ ಫಸ್ಟ್ ನೀವು ಎಂತ ಬಾಕ್ಸ್ ಹಾಕೊಂಡ್ರೆ ಅದು ಕೊಟ್ಟದ ಹಂಗೆ ಕಾಣಿ ಕತ್ರಿ ಹಾಕಿ ಫಸ್ಟ್. ಇದೇ ಥರ ಕೊಟ್ಟದು. ಈ ಸಲ ಒಳ್ಳೆ ತೊರಕಿ ಹೊಡಿಕ ಕಾಂಬ ಹೊಡೆದ್ರೆ ಬೇಡದ ಬಸತ್ತೆ. ಇದೇ ಥರ ಎಷ್ಟು ಐವತ್ತು ಗಾಳಿತ್ತಾ? ಹಾಂ, ಈ ರೋಪ್ ಯಾವುದಂದ್ರೆ ಎರಡೂವರೆ ನಂಬರ್ ರೋಪ್ ಒಂದು. ಇದಕ್ಕೆ ಎರಡೂವರೆ ನಂಬರ್ ಹಾಕ್ರು ಹೊತ್ತು, ಮೂರು ನಂಬರಿಂದ ರೋಪ್ ಹಾಕ್ರು ಹತ್ತು ನಮ್ಮ ಗಾಳಕ್ಕೆ. ಕಾಣಿ ಒಂದು ಕಾಯಿಲ್ ಇತ್ತು. ಸೈಜ್ two point five M M, ಎರಡೂವರೆ ಎಮ್ ಎಮ್, ನಾನ್ನೂರ ತೊಂಬತ್ತು ರೂಪಾಯಿ ಇದಕ್ಕೆ. ಇದೇ ಥರ ಅಷ್ಟು ಗಾಳ ಕಟ್ಟಕ್ಕೀಗ. ಆಮೇಲೆ ಇದು ಮಧ್ಯ ಮಧ್ಯೆ ಒಂದೊಂದು ಕೊಡ್ತಾರೆ, ಯಾಕಂದ್ರೆ ಅದು ನೆಲದಾಗ ಇರ್ಕಂದೇಳಿ. ಇದಕ್ಕೆ ಹೆಂಡ ಅಂತಾರೆ, ಹೆಂಡ ಸಿಮೆಂಟಾಗಿ ಮಾಡೋದು, ರೆಡಿ ಮಾಡೋದು. ಯಾವ ಥರ ಇದು ಮಾಡ್ತಾರೆ ಅಂದರೆ ಹಿಂಗೆ ಲೈನಾಗೆ ಇಲ್ಲೊಂದು ಐದಾರು ಗಾಳ ಹಾಕ್ತಾರೆ, ಹಾಗೆ ಈಚೆಗೆ ಒಂದು ಐದಾರು, ಹಿಂಗೆ ಕೂಡ್ತಾ ಬರ್ತಾರೆ ಐವತ್ತು ಗಾಳ.
ಮತ್ತೆ ಇದಕ್ಕೆ ಮೀನೆಲ್ಲ ಹೆಂಗೆ ಸೂರುದು ಅದೆಲ್ಲ ನೆಕ್ಸ್ಟ್ ತೋರಿಸ್ತೆ. ಅಂತೂ ಫೈನಲಿ ಈ ಸಲ ಗಾಳಕ್ಕೆ ಮೀನು ಸಿಕ್ತ. ಆದ್ರೆ ತೊರ್ಕಿ ಈ ಸಲ ಅಷ್ಟು ಸಿಕ್ಕಿಲ್ಲ, ಬಲಿ ಸಿಕ್ಕಿತ್ತು ತೊರ್ಕಿ, ಸಣ್ಣ ಸಣ್ಣ ತೊರ್ಕಿ ಎಲ್ಲ ಸಿಕ್ಕಿತ್ತು. ಗಾಳದ ಸಿಕ್ಕರು ದೊಡ್ಡ ದೊಡ್ಡ ತೊರ್ಕಿ ಸಿಕ್ಕಿತ್ತು. ಈಗ ಮೀನು ಯಾವ್ದಂತ ಕಾಣಿ, ಅದಕ್ಕೆ ಗ್ರೂಪರ್ ಅಂತ ಹೇಳಿ ಯಾವ ಥರ ಇತ್ತು ಅಂತ ತೋರಿಸ್ತೆ ಕಾಣಿ. ಹೇಗಿತ್ತಂದೇಳಿ ಒಂದು ಎರಡು ಮೂರು ಕೆ ಜಿ ಇತ್ತು ಅದು ಆಚೆಗಿದ್ದು, ಈಚೆಗಿದ್ದು ಒಂದು ಒಂದೂವರೆ ಕೆ ಜಿ. ಒಳ್ಳೆ ಇತ್ತು ಕಾಣಿ. ಇದ್ರ ಇದು ಇವು ಜೀವ ಇತ್ತು ಕಾಣಿ, ಅದ್ರ ಕಿವಿರು ಅಲ್ಲಾಡ್ತಿದೆ, ಉಸಿರಾಡ್ತೈತಿ ಕಾಣಿ. ಇದ್ರ ಬಾಯಿ ಕೈ ಹತ್ರ ಅಂತಿಲ್ಲ, ಹೊಲ್ ತೋರ್ತು ಇಲ್ಲಿ ಕಾಣಿ. ಜೀವಿತ್ತು ಕಾಣಿ, ಮುಳ್ಳದ ಮ್ಯಾನೆ ಅಷ್ಟು. ಮತ್ತೆ ಇದು ಕಲರ್ ಚೇಂಜ್ ಆಯ್ತು. ಅದಾಗಳೆ ಇದ್ರ ಕಲರ್ ಇದಿತ್ತು, ಅದ್ರ ಕಲರ್ ಸ್ವಲ್ಪ ಡಿಮ್ ಇತ್ತು ಕಾಣಿ. ಈಗ ನೋಡಿ ಗೈಸ್, ಫೈನಲಿ ಸಿಕ್ತ, ಖುಷಿ ಆಯ್ತು. ಮುಟ್ರೆ ಜೀವ ಆಗ್ತದೆ. ಬೆಳಿಗ್ಗೆ ಎಷ್ಟು ಸಿಗ್ದಾರೆ ಕತ್ತೆ ಇವರು.
ಹ್ಮ್ ಬೆಳಿಗ್ಗೆ ಸಿಕ್ಕದ.
ಇದು ಕಾಣಿಗ ಮುಳ್ಳು ಇಟ್ರೆ ಅಂತಿದೆ, ಚೂಪಿತ್ ಮಾರಿತ್ತು ಮುಳ್ಳು. ಇಲ್ಲಿ ಹೇಗಿತ್ತೆ ಕಣಿ, ಇಲ್ಲಿ ಉಂಡು ಉಂಡು ಇತ್ತು ಕಣಿ, ಡಾಟ್ ಡಾಟ್ ಡಾಟ್. ಇದ್ರಾಗ ಒಂದು ಹೊಟ್ಟೆಗೆ ಹಸ್ವತಿ ಇದಕ್ಕೆ ಅದಕ್ಕೆ ತಿಂಬಂತ ಪಾಪ.
ಈ ಕಲರ್ ಒಂಚೂರು ಚೇಂಜ್ ಐತಲ್ಲ,
ಅದಾಗ ಇದ್ರ ಕಲರ್ ಒಂಥರ ಕಪ್ಪಿತ್ತು, ಇದು ಸ್ವಲ್ಪ ಡಿಮ್.
ಸ್ವಲ್ಪ ಚೇಂಜ್
ಅದೇ ನೆಗುಕು ಕಪ್ಪು ಚೇಂಜ್ ಆಯ್ತು, ಕಲರ್ ಚೇಂಜ್ ಮಾಡೋದು.
ಅಲ್ಲ. ಹೌದು, ಅದು ಕಲರ್ ಚೇಂಜ್ ಮಾಡತ್ತಕತ್ ಮಗ.
ಹ್ಞೂ ಮಾಡ್ರ ಅಂತ ಯಬ್ಬಾ ಬಾಯ್ ಕಡೆಗೆ ಅದ್ರಾಗೆ ಇತ್ತಮ್ಮ ಬಂಡಸಿತ್ತು ಬಾಯಾಗಿ.
ಗೊಬ್ಬರ ಹೌದು, ಬಂಡಸಲ್ಲ
ಬಾಯಿ ಹೆಂಗಿತ್ತಂತ ಕಾಣಿ. ಮೊಬೈಲ್ ಒಳ ಹಾಕ್ರೆ ಮತ್ತೆ ಅವು ಕತಿ
ಒಳ್ಳೇದಾಗ್ತದ.
ಬಂಡಸ್ ತೆಗ್ಬ ಅವು ಕತ್ಲ ಬರೀ ಅಲ್ಲೆಲ್ಲ ಮುಳ್ಳ ರಾಶಿ ಈಗ ಅದ್ರ ಕಿವಿರಿನ ಹತ್ರ
ಕೈ ಹಾಕ್ರ ಕಡಿಕೇನಿಲ್ಲ. ಹೌದು ಅಲ್ಲ, ಕೈ ಹಾಕ್ರ ಇದು ಮಾಡ್ರಿ, ಕೈ ಕೋಲ ತೆಗದ
ಬೇಡ ಎಲ್ಲ ಇರ್ಲಿ. ಇವ್ರ ಬಾಯಾಗೆ ಇವ್ರ ಬಾಯಾಗೆ ಅಂತ ಇತ್ತಂತ ಕಾಣಕ್ಕೀಗ ಇವ್ರ ಬಾಯಿ ಕಾಣೋದಿಲ್ಲ, ನೀ ಕೈಯಾಗ ಬಿಡಲ್ಲ.
ವೇಟ್ ಜಾಸ್ತಿ ಬರ್ತದೆ.
ಅದು ಸ್ಕೇಲ್ ಕೊಡು.
ಆ ಗಾಯ ತಾಂಗ್ ಹೇಟ್ರಿ
ತೆಗಿ ನೀ ಇದೆ.
ಎಂತಿಲ್ಲ ಎಂತಿಲ್ಲ ಬಿಡ. ಇದು ಕಾಣಿ, ಇಲ್ಲಿ ಕೆಂಪು ಕಲರ್ ಇದ್ರೆ ಮೀನು ಫ್ರೆಶ್ ಇತ್ತು ನೋಡಿ. ಈಗ ಸಿಕ್ಕ ಮೀನು ಫ್ರೆಶ್ ಮೀನು ಅಂತ ಹೇಳಿ. ಈಗ ಕೆ ಜಿನೂ ಅದಕ್ಕೆ ತೂಕನೂ ಕಾಣ್ತಿದ್ದೆ ಈಗ. ಇವ್ರಿ ಎರಡು ಇತ್ತು, ಅಡ್ಡಿಲ್ಲ ಮಾರ್ರೆ. ಎರಡು ಕೆ ಜಿ ಎಪ್ಪತ್ತು ಗ್ರಾಮ್. ಮತ್ತೊಂದು ಕಾಂಬ ದೊಡ್ಡದು ಆಚೆ ಈಚೆ ಕೆಳಗೆ. ಹಾಂ, ಮೂವತ್ತರಲ್ಲಿ ಹಾಕ್ತಿಕ್ಕ. ಇದಕ್ಕ ಎಷ್ಟು ಕೆ ಜಿ ಇತ್ತು ಹೇಳಿ. ಅಯ್ಯ, ಬೀಳುತ್ತೀಗ. ನಾಲ್ಕು ಕೂಡ ನಾಲ್ಕು ಮುನ್ನೂರು ಇತ್ತ.
ನಾಲ್ಕು ಇನ್ನೂರು.
ನಾ ಮೂರು ಕೆ ಜಿ ಏನು ಮಾಡಿದೆ ಸಣ್ಣದಾರು.
ನಾಲ್ಕು ಐದು ಆರು ಕೆಜಿ ಟೋಟಲ್, ಆರು ಕೆಜಿ ಟೋಟಲ್.
ವೇಟ್ ಜಾಸ್ತಿ ಇತ್ತು. ನಾನು ಅನ್ಕೊಂಡ್ಲೇ ಇಲ್ಲ ಆಯ್ತಾ. ಇದು ನಾಲ್ಕು ಕೆ ಜಿ, ಅದು ಎರಡು ಕೆ ಜಿ, ಅದು ಒಂದೂವರೆ ಕೆ ಜಿ ಹೇಳಿದೆ, ಅದು ಮೂರು ಕೆ ಜಿ ಹೇಳಿದೆ ಆಯ್ತು. ಅವ್ರು ಸುಮಾರು ಅಜ್ಜಿ ಇತ್ತು. ನಾಲ್ಕು ಆರು ಕೆ ಜಿ ಬಾವುಕ ಇದ್ದಂಗೆ ಆಯ್ತು ಈಗ. ಅಡ್ಡಿಲ್ಲ, ಇವತ್ತೊಂದು ಬೋನಸ್ ಆಗಿದೆ. ಮತ್ತು ನಿಮ್ಗೆ ಅಂತ ವಿಡಿಯೋ ಇಷ್ಟ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.